ತಂದೆಯವರೇ, ಸಹೋದರ ರಾಮಚಂದ್ರನು ಶಬ್ದವೇದಿ ವಿದ್ಯೆಯನ್ನು ಪ್ರದರ್ಶಿಸುತ್ತಿದ್ದಾನೆ. ಯಾರಾದರೂ ತಲೆಯ ಮೇಲೆ ಮಡಿಕೆಯನ್ನು ಹೊರಬೇಕು, ಗೆಜ್ಜೆಯನ್ನು ಕಾಲಿಗೆ ಕಟ್ಟಿಕೊಂಡು ಅತ್ತಿಂದಿತ್ತ ಓಡಾಡಬೇಕು. ಗೆಜ್ಜೆಯ ಶಬ್ದವನ್ನು ಕೇಳಿ ಬಾಣವನ್ನು ಪ್ರಯೋಗಿಸುತ್ತಾನೆ.
ಏನು, ರಾಮಚಂದ್ರನಂಥ ಬಾಲಕನಿಗೆ ಇದು ಹೊರೆಯಾಗುವುದಿಲ್ಲವೇ? ಇಲ್ಲ ಇಲ್ಲ, ಇದನ್ನು ತಡೆಯಲೇಬೇಕು. ನಾನೇಕೆ ಹೀಗೆ ಯೋಚಿಸುತ್ತಿದ್ದೇನೆ? ರಾಮಚಂದ್ರನು ಸಾಮಾನ್ಯನಾದ ಬಾಲಕನಲ್ಲ, ಈ ದಶರಥ ಮಹಾರಾಜನ ಮಗ. ಅಂದ ಮೇಲೆ ಅವನು ಗುರಿ ತಪ್ಪುವುದಿಲ್ಲ. ಹೌದು, ನಾನು ಅವನ ಶಬ್ದವೇದಿ ಪ್ರಾವೀಣ್ಯತೆಯನ್ನು ನೋಡಲೇಬೇಕು.
ಏನಾಯಿತು ಪ್ರಭು?
ಏನಿಲ್ಲ, ಬನ್ನಿ ಹೋಗೋಣ. ರಾಮಚಂದ್ರ, ನಿನ್ನ ಶಸ್ತ್ರವಿದ್ಯಾ ಪ್ರದರ್ಶನ ಯಶಸ್ವಿಯಾಗಲಿ.
ಕಂದ ರಾಮಚಂದ್ರ, ನಿನ್ನ ಬಿಲ್ವಿದ್ಯೆಯ ಪ್ರದರ್ಶನ ಎಲ್ಲರಿಗೂ ಆನಂದವನ್ನುಂಟು ಮಾಡಲಿ.
ರಾಮಚಂದ್ರ, ನೀನು ಏಕಸಂಧಿಗ್ರಾಹಿ. ಯಾವುದೇ ವಿಷಯವನ್ನಾದರೂ ಸರಿ ಒಂದು ಸಾರಿ ಹೇಳಿಕೊಟ್ಟರೆ ಅದನ್ನು ಗ್ರಹಿಸಿ ಸಾಧಿಸುವ ಶಕ್ತಿ ನಿನ್ನಲ್ಲಿದೆ. ಶಬ್ದವನ್ನು ಆಲಿಸುವ ಏಕಾಗ್ರತೆ, ಚಲಿಸುವ ವಸ್ತುವಿನ ಸ್ಥಾನದ ಬಗ್ಗೆ ನಿಖರತೆ, ಬಾಣ ಸಾಗುವ ವೇಗ, ಅದು ತಲುಪಬೇಕಾದ ಸಮಯ, ಇದೆಲ್ಲವನ್ನು ಲೆಕ್ಕ ಹಾಕಿ ಬಾಣವನ್ನು ತೊಡಬೇಕು.
ಆಗಲಿ ಗುರುದೇವ.